ಭಾರತೀಯ ಅಡುಗೆ ಮನೆಯು ಅಡುಗೆ ಎಣ್ಣೆ ಇಲ್ಲ ಎಂದಾದರೆ ಪರಿಪೂರ್ಣಗೊಳ್ಳುವುದಿಲ್ಲ. ನಾವು ಪ್ರತಿನಿತ್ಯ ಬಳಸುವ ಅಡುಗೆ ಎಣ್ಣೆಯು ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತದೆ. ಹಾಗಾಗಿ ಆರೋಗ್ಯಕರ ಅಡುಗೆ ಎಣ್ಣೆ ಸೇವಿಸುವುದು ಉತ್ತಮ. ಹಾಗಾದರೆ ಆರೋಗ್ಯ ದೃಷ್ಟಿಯಿಂದ ಯಾವ ಅಡುಗೆ ಎಣ್ಣೆ ಉತ್ತಮ ಹಾಗೂ ಯಾವುದು ಆರೋಗ್ಯಕ್ಕೆ ಹಾನಿಕರ ಎಂಬುದರ ಬಗ್ಗೆ ತಿಳಿಯೋಣ. ಅಡುಗೆ ಮನೆಯಲ್ಲಿ ಒಗ್ಗರಣೆಯಿಂದ ಹಿಡಿದು ಕರಿದು ಬೇಯಿಸುವವರೆಗೆ ಪ್ರತಿಯೊಂದಕ್ಕೂ ಎಣ್ಣೆ ಬೇಕೇ ಬೇಕು. ಅಡುಗೆ ಎಣ್ಣೆಗಳಲ್ಲಿ ತರಹೇವಾರಿ ಎಣ್ಣೆ ಇದೆ. ಸೂಪರ್ ಮಾರ್ಕೆಟ್ಗಳಲ್ಲಂತೂ ಹಲವು ಬಗೆಯ ಅಡುಗೆ ಎಣ್ಣೆಯನ್ನು ನೀವು ನೋಡಿರ್ಬೋದು. ಆದರೆ ಇವುಗಳಲ್ಲಿ ಯಾವುದು ಅಡುಗೆಗೆ ಉತ್ತಮ ಎಂದು ಆಯ್ಕೆ ಮಾಡಿಕೊಳ್ಳುವುದು ನಿಜಕ್ಕೂ ಕಷ್ಟಕರವಾದ ಸಂಗತಿ. ಇವಾಗ ಆರೋಗ್ಯಕ್ಕೆ ಉತ್ತಮ ಎನಿಸುವಂಥ ಅಡುಗೆ ಎಣ್ಣೆಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್, ಇದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ದೀರ್ಘಕಾಲದ ಕಾಯಿಲೆಗಳನ್ನು ತಡೆಯಲು ಈ ಎಣ್ಣೆ ಸಹಾಯ ಮಾಡ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಅವಕಾಡೊ ಎಣ್ಣೆ, ಇದು ಚರ್ಮದ ಆರೋಗ್ಯವನ್ನು ಕಾಪಾಡಲು ತುಂಬ ಸಹಾಯ ಮಾಡ್ತದೆ. ಇನ್ನು ನಮ್ಮ ತೆಂಗಿನೆಣ್ಣೆ, ತೆಂಗಿನೆಣ್ಣೆಯು ತ್ವರಿತವಾಗಿ ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತದೆ ಮತ್ತು ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತದೆ. ಇನ್ನು ನಮ್ಮ ತುಪ್ಪ, ಇದು ಸಹ ಎಣ್ಣೆಯಲ್ಲೇ ಬರ್ತದೆ. ತುಪ್ಪವು ಕೊಬ್ಬು ಕರಗಿಸಲು ತುಂಬ ಸಹಾಯ ಮಾಡ್ತದೆ. ಇದು ವಿಟಮಿನ್ ಎ, ಡಿ, ಇ ಮತ್ತು ಕೆಯನ್ನು ಸಮೃದ್ಧವಾಗಿ ಹೊಂದಿದೆ. ಇವೆಲ್ಲ ಉತ್ತಮ ಎಣ್ಣೆಗಳಾಗಿದ್ದರೆ ಇನ್ನು ಕಳಪೆ ಎಣ್ಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ಎಣ್ಣೆ ಬಂದುಬಿಟ್ಟು ಪಾಮ್ ಆಯಿಲ್. ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ದೇಹದಲ್ಲಿ ಹೆಚ್ಚಿಸ್ತದೆ. ಪಾಮ್ ಆಯಿಲ್ ನಿರಂತರ ಸೇವನೆಯಿಂದ ಹೃದಯದ ರೋಗದ ಅಪಾಯವನ್ನು ಹೆಚ್ಚಿಸ್ತದೆ. ಹಾರ್ಟ್ ಅಟ್ಯಾಕ್ ಮುಂತಾದೆಲ್ಲ ಬರ್ತದೆ ಪಾಮ್ ಆಯಿಲ್ ಸೇವಿಸೋದ್ರಿಂದ. ಪಾಮ್ ಆಯಿಲ್ ಬಿಟ್ಟು ಬೇರೆ ಕಳಪೆ ಎಣ್ಣೆ ಯಾವುದೆಂದರೆ ವೆಜಿಟೇಬಲ್ ಆಯಿಲ್ ಮಿಶ್ರಣ, ಕಾರ್ನ್ ಆಯಿಲ್, ಸೋಯಾಬೀನ್ ಆಯಿಲ್, ಇವನ್ ನಾವು ಉಪಯೋಗಿಸುವಂಥ ಸೂರ್ಯಕಾಂತಿ ಆಯಿಲ್, ಅದು ಸಹ ಕಳಪೆ ಎಣ್ಣೆ. ಇನ್ನು ಒಬ್ಬ ವ್ಯಕ್ತಿಯು ದಿನಕ್ಕೆ ಎಷ್ಟು ಎಣ್ಣೆ ಉಪಯೋಗಿಸಬಹುದು? ಎಣ್ಣೆ ಇಲ್ಲದೆ ಯಾವುದೇ ಆಹಾರವು ರುಚಿ ಅಂತ ಅನಿಸುವುದೇ ಇಲ್ಲ. ಹಾಗಂತ ಹೆಚ್ಚು ಎಣ್ಣೆ ಉಪಯೋಗಿಸಿದರೆ ಅದು ಸಹ ಆರೋಗ್ಯಕ್ಕೆ ಹಾನಿಕರ. ಹಾಗಾದರೆ ಒಬ್ಬ ವ್ಯಕ್ತಿಯು ದಿನಕ್ಕೆ ಎಷ್ಟು ಎಣ್ಣೆಯನ್ನು ಉಪಯೋಗಿಸಬೇಕು? ಒಬ್ಬ ವ್ಯಕ್ತಿಯು ದಿನಕ್ಕೆ 20 ಗ್ರಾಂ ಅಥವಾ 2ರಿಂದ 3 ಟೀ ಟೇಬಲ್ ಸ್ಪೂನ್ ಎಣ್ಣೆಯನ್ನು ಸೇವಿಸಬೇಕು ಅಂತ.